ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಸಮಯ ಬದಲಾಗುತ್ತಿರುವುದನ್ನು ನೀನು ನೋಡಬಹುದು. ಒಳ್ಳೆಯದಾಗುತ್ತಿರುವುದು ನಿನ್ನ ಗಮನಕ್ಕೂ ಬರುತ್ತಿದೆ. ಶಾಂತವಾಗಿರು. ನಿನ್ನ ಗುರುವಿನ ಮೇಲೆ ನಿನಗೆ ನಂಬಿಕೆ ಇರಲಿ. ಎಲ್ಲ ಗುರುಗಳ ಆಶೀರ್ವಾದ ನಿನಗೆ ಸದಾ ಇರುತ್ತದೆ. ಯಾರು ನಿನ್ನ ದಾರಿಯಲ್ಲಿ ತಡೆಯಾಗಿದ್ದಾರೆಂದು ನೋಡಬೇಡ. ಯಾರು ನಿನಗೆ ಉತ್ತಮ ಮಾರ್ಗವನ್ನು ರಚಿಸುತ್ತಿದ್ದಾರೆಂದು ಗಮನಿಸು. ಸಕಾರಾತ್ಮಕತೆ ಬಹಳ ಮುಖ್ಯ. ಸಕಾರಾತ್ಮಕತೆಗೆ ನೀನು ಗಮನವನ್ನು ನೀಡಿದರೆ ಸಾಕು, ನಕಾರಾತ್ಮಕತೆಗೆ ನಿನ್ನ ಜೀವನದಲ್ಲಿ ಸ್ಥಾನವೇ ಉಳಿಯುವುದಿಲ್ಲ. ಕಲಿಯಲು ನೀನು ಸಿದ್ಧವಾಗಿ ಬಿಟ್ಟ ಮೇಲೆ ನೀನು ಕಲಿಯಬೇಕಾಗಿರುವುದೇನೆಂಬುದು ನಿನ್ನ ಮುಂದೆ ಬರುತ್ತದೆ. ಗುರುವಿನ ಮಾರ್ಗದರ್ಶನ ದೊರೆಯುತ್ತದೆ. ನಮ್ರತೆ ನಿನ್ನನ್ನು ಶ್ರೇಷ್ಠವಾಗಿಸುತ್ತದೆ. ನಿನ್ನ ಮನಸ್ಸಿನಲ್ಲಿ ಗೌರವ ಮತ್ತು ಪ್ರೀತಿ ಎರಡಕ್ಕೂ ಸ್ಥಾನವಿದ್ದರೆ ಗೌರವವನ್ನು ಮೊದಲು ನೀಡು. ಏಕೆಂದರೆ ಗೌರವವೇ ನಿಜವಾದ ಪ್ರೀತಿ. ಗೌರವ ನೀಡಿದರೆ ಸಾಕು, ಪ್ರೀತಿಗೆ ಸಾಕ್ಷಿಯನ್ನು ನೀಡುವ ಅಗತ್ಯವಿರುವುದಿಲ್ಲ. ಇಂದಿನಿಂದಲೇ ನಿನಗೆ ಒಳ್ಳೆಯದಾಗುತ್ತಿದೆ ಎಂದು ಮಾತ್ರವೇ ಯೋಚಿಸು. ಸಕಾರಾತ್ಮಕತೆಯನ್ನು ಮಾತ್ರವೇ ಅನುಮತಿಸು. ನನ್ನ ಮಗುವೇ, ಮಾತುಗಳಿಂದ ಅರ್ಥವಾಗದಿದ್ದಾಗ ಮೌನದಲ್ಲಿರುವ ಅರ್ಥಕ್ಕೆ ಗಮನವನ್ನು ನೀಡು. ಗೊಂದಲವನ್ನು ಬಿಡು. ಮೌನಕ್ಕೂ ಅರ್ಥವಿದೆ. ನಿನಗೆ ನನ್ನ ಆಶೀರ್ವಾದವಿದೆ. ನಿನಗೆ ನನ್ನ ರಕ್ಷಣೆಯಿದೆ. ನಿನಗೆ ನನ್ನ ಬೆಂಬಲವಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.